ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹಿಂಗ್ ಬಂದ್ರು ಹಿಂಗ ಹೋದ್ರು, ಕ್ಷೇತ್ರ ಜನಕ್ಕೆ ಪ್ರಶ್ನೆ ಹಾಗೆ ಹಂಗ ಉಳ್ದೈತಿ ಎಂದ ಮಾಜಿ ಸಂಸದ ರಮೇಶ್ ಕತ್ತಿ.
ರಾಜಕೀಯವಾಗಿ ಕೆಲವೊಂದು ಬರುವಂಥ ನಮ್ಮ ಈ ಹುಕ್ಕೇರಿ ತಾಲೂಕಿನ ರಾಜಕಾರಣ ಒಂದು ವ್ಯವಸ್ಥೆಯಲ್ಲೂ ಸಹಿತ ಅವರು ಬರುವಂಥ ಎಲೆಕ್ಟ್ರಿಕ್ ಸೊಸೈಟಿ ಎಲೆಕ್ಷನ್ ಆಗ್ಬೋದು, ಆದರೆ ನಮಗೆ ಸಮಸ್ಯೆ ಆಗ್ಬೋದು, ಅದಕ್ಕೆ ಎಲ್ಲಾದರೂ ಒಂದು ಕಡೆ ಸರಿ ಮಾಡ್ಕೊಳ್ಳೋ ಲೆಕ್ಕಕ್ಕೂ ಅದು ಹೊಂದಾಣಿಕೆ ಆಗಿರ್ಬೋದು. ಅದ್ರ ಬಗ್ಗೆ ನಾನು ಅಲ್ಲುಗಳಾಗಿಲ್ಲ, ಬಟ್ ಅದ್ರ ಬಗ್ಗೆ ಅದರ ಮಾಹಿತಿ ನಿಖರವಾಗಿರ್ತಕ್ಕಂಥ ಮಾಹಿತಿ ನನಗೆ ಯಾವುದೂ ಇಲ್ಲ. ಬಂದರು ಈಗ ತಾಲೂಕಿನ ಜನತೆಯಲ್ಲಿ ಏನಾಗ್ಯದ, ಬಂದ್ರೆ ಯಾಕ ಹೋದ್ರೆ ಯಾಕ ಅನ್ನುವಂಥ ಒಂದು ಯಕ್ಷ ಪ್ರಶ್ನೆ ಜನರಲ್ಲಿ ಉಳಿದು ಬಿಟ್ಟದ. ಅದಕ್ಕೆ ಇವತ್ತು
ಗುಟ್ಟು ಬಿಟ್ಟು ಕೊಡದ ಮತದಾರ ಒಂಥರ ಟೂರಿಂಗ್ ಟಾಕೀಸ್ ತರ ಆಗೈತಿ ಹುಕ್ಕೇರಿ ಮತಕ್ಷೇತ್ರ.
ಅವ್ರು ಬಾರ್ಸಾವ್ರು ನಮ್ಮವ್ರು, ನಗವ್ರು ನಮ್ಮವ್ರು, ಬೇಯವ್ರು ನಮ್ಮವ್ರು, ಅಡಿಗೆ ಮಾಡೋರು ನಮ್ಮವ್ರು, ತೊಳೆಯವ್ರು ನಮ್ಮವ್ರು, ಎಲ್ಲ ನಮ್ಮ ಇದೆಲ್ಲ ಟೂರಿಂಗ್ ಟಾಕೀಸ್. ಹಾ ತಮ್ಮು ನಿಕಾಲು, ಹಾ ಚಲೋ.
ತೆರೆಮರೆ ಆಟ ಜೋರಾಗೈತಿ, ಬೆನ್ನಾಗ ಚೂರಿ ಹಾಕಬೇಡ್ರಿ ಎಂದ ಮಾಜಿ ಸಂಸದ ರಮೇಶ್ ಕತ್ತಿ.
ಬೇಡ ಬೆನ್ನಾಗಿ ಚೂರಿ ಹಾಕಬಾರ್ದು ಇಷ್ಟ, ಬೇಡ ಬೆನ್ನಾಗಿ ಚೂರಿ ಹಾಕಬಾರ್ದು ಇಷ್ಟ. ಒಂದು ನಿಟ್ಟ ದಂಡಿ ಕೆಟ್ಟಿರ್ಬೇಕಾಕೈತಿ. ಮುಂಜಾನೆ ದೇವ್ರಿಗೆ ಹೊಂಟೀನ್ರಿ, ನನ್ನ ಕರೆದ್ರಿ, ಏನ್ ಸಾಕರ್ ಮ್ಯಾಗ ಕುಣ್ಸ್ಕೊಂಡು ಹೋದ್ರಿ, ಅಲ್ಲಿ ಹೋಗಿ ಬಿಟ್ರಿ. ಯಾಕಂದ್ರೆ ಈ ಮೊಬೈಲ್ದಾಗ ಐದು ಮಿನಿಟ್ ಬರ್ತಾವ ಇವ್ ನಾವು ಈ ಮೊಬೈಲ್ ಹೊಡ್ಯಾವ್ರ ಮಕ್ಕಳ ಬಾರ್ ಬಾರ್ ಹೊಡೆದು ನಮಗೆ ಕಳಿಸ್ತಾರ. ಅಲ್ಲಿ ಅವ ಹೋದ್, ಇಲ್ಲಿ ಇವ್ ಹೋದ್, ಇವ್ ಹೋದ್. ಅದಕ್ಕೆ ದಯಮಾಡಿ ಎಲ್ಲಾರಿಗೂ ಹೇಳಾಕತ್ತ, ಇಲ್ಲಿ ಯಾರು ಬಂದಿರಿ ಬಂದಿರಿ, ಇನ್ ಯಾರು ಬಂದಿಲ್ಲ ಅವ್ರಿಗೂ ಹೇಳ.
ಸೂಕ್ಷ್ಮತೆ ಅರ್ಥ ಮಾಡ್ಕೊಳ್ಳಿ, ಕ್ಷೇತ್ರದ ಜನರ ಮನೆ ಮಕ್ಕಳಂತೆ ಉಸಿರು ಇರೋ ತನಕ ಸೇವೆ ಮಾಡ್ತೀವಿ ಎಂದ ಮಾಜಿ ಸಂಸದ.
ಐತಪ್ಪ, ನಾವು ಇರ್ತು, ನಾವು ಅದು ಎಲ್ಲಿ ಎಳ್ಳು ಬೀಳಿ ಇವ್ ನಾವು ಹೆಡ್ಡಿ ನಾವು ಇಲ್ಲೇ ಇರೋರ ಅಂದ್ರೆ ಗಚ್ಚಿಲ್ಲೇ ಹೋಗಿ ನಿಮಗೆ ಏನಾದ್ರೂ ನೋಡ್ಕೊಳಕ್ ನಾ ಗೈತದ, ನಿಮ್ಮ ಹೊಸ್ಲ ಕಾವಲ ಮಾಡಕ್ ನಾ ಗೈತದ.
ನಿಮ್ಮ ಹೊಲ ಕಾವಲ ಮಾಡಕ ನಾ ಗಟ್ಟಿದ, ನಿಮ್ಮ ಹೊಲಕ್ಕೆ ನೀರು ತಂದು ಕೊಡಾಕ ನಾ ಗಟ್ಟಿದ, ನಿಮ್ಮ ಕೆರೆಗೆ ನೀರು ತಂದು ಕೊಡಾಕ ನಾ ಗಟ್ಟಿದ, ನಿಮ್ಮ ಮನ್ಯಾಗಿನ ಲೈಟ್ ಬಂದು ಹಚ್ಚಾಕ ನಾ ಗಟ್ಟಿದ, ನಿಮ್ಮ ಮನ್ಯಾಗಿನ ಎಮ್ಮಿ ಶಗನ ತೆಗಿಯಂದ್ರ ಬಂದು ತೆಗಿಯಾಕ ನಾ ಗಟ್ಟಿದ. ನೀವೇನ್ ಹೇಳ್ತೀರಲ್ಲ ಮಾಡ್ತಾರೆ. ಆದ್ರ ನೀತಿವಂತರಾಗಿ ಅಪ್ಪನಗೌಡ್ರ ಗರಡಿ ಮನ್ಯಾಗ ಬೆಳ್ತೀವು, ಇಲ್ಲೇ ಸಾಯವ್ರದು. ನೀತಿವಂತರಾಗಿ ನಾವು ನೀವು ಬದುಕುನು.
ಸದಸ್ಯರ ಹಾಗೂ ಗ್ರಾಹಕರಿಗೆ ಯಾವುದೇ ಹೊರೆಯಾಗದಂತೆ ಸಂಘ ಉಳಿಸಿ ಬೆಳೆಸಿದ್ದೇವೆ ಎಂದ ಮಾಜಿ ಸಂಸದ ರಮೇಶ್ ಕತ್ತಿ.
ನಾವೆಲ್ಲರೂ ಹೆಜ್ಜೆ ತಪ್ಪಿದೀವಿ ಅಂದ್ರ ನಾಯಿ ಹೆಂಗ ಹಿಟ್ಟಿನ ಚೀಲ ಹರಿತೈತ್ಲ, ಅದ್ರ ನೂರು ಪಟ್ಟು ಕೆಟ್ಟ ಪರಿಸ್ಥಿತಿ ನಮ್ಮದ ನಿಮ್ಮದ ಆಕೈತಿ. ಎದುರು ನಿಮಗೆ ಹೇಳಕ್ಕೆ ಇಚ್ಛ ಪಡಕತ್ತಂತ.
ಚೇ ನಿಮ್ಮ ಎಲಿ, ನಿಮ್ಮ ಎಲಿ, ನಿಮ್ಮ ಅಡಿಕೆ, ನಿಮ್ಮ ಕಾಚ, ನಿಮ್ಮ ತಂಬಾಕ ನೀವು ಮಾತಾಡೋರು. ನಾ ಎಲ್ಲಾರ ಮಾತಾಡಿದ್ದಿದ್ರೆ ಒಂದು ಸ್ವಲ್ಪ ದಯಮಾಡಿ ನನ್ನ ಗಮನಕ್ಕೆ ನೀವು ತೊಗೊಂಬರ್ರಿ. ನಿಮ್ಮ ಕಾಗದ, ನಿಮ್ಮ ಪೆನ್ನ, ನೀವು ಬರೆಯೋರು, ನಿಮ್ಮ ಟಿ ವಿ, ನಿಮ್ಮ ಮಾಧ್ಯಮ, ಬ್ರೇಕಿಂಗ್ ನ್ಯೂಸ್ ಅನ್ನೋರು ನೀವು, ಹೇಳೋರು ನೀವು. ಅಡಿಕೆ ನಿಮ್ಮದ, ಸಿಗರೇಟ್ ನಿಮ್ಮದ, ಬಿಡಿ ನಿಮ್ಮದ, ಚಿಲಿಮ್ ನಿಮ್ಮದ, ನಿಮ್ಮ ತಂಬಾಕ, ನಿಮ್ಮ ಕಡ್ಡಿ, ನೀವು ಹಚ್ಚವ್ರು, ನೀವು ಸೇದವ್ರು. ನಾ
ಆಗ ವಸ್ತುಸ್ಥಿತಿಯನ್ನು ನೋಡಿದಂಥ ಸಂದರ್ಭದಲ್ಲಿ ಅಂದಾಜಾಗಿ ನೂರ ಐವತ್ತು ಕೋಟಿ ರೂಪಾಯಿ ಹಣ ಅದಕ್ಕೆ ಇನ್ವೆಸ್ಟ್ ಮಾಡಬೇಕು ಅನ್ನುವಂಥ ಒಂದು ಪ್ರಸ್ತಾವನೆ ನಮ್ಮ ಚರ್ಚೆಯಲ್ಲಿ, ಮೂರು ಜನರ ಚರ್ಚೆಯಲ್ಲಿ ಬಂತು. ಆ ಸಂದರ್ಭದಲ್ಲಿ ನಾನು ಇದು ಈಗಾಗಲೇ ಜೊಲ್ಲೆಯವರು ಅದನ್ನ ನಡೆಸ್ತಾ ಇದ್ದಾರೆ, ಅಂದರೆ ಜೊಲ್ಲ ಜೊಲ್ಲೆಯವರ ಮುಂದಾಳದಲ್ಲಿ ನಡೀತಾ ಇದೆ ಮತ್ತು ನಾವು ನಡೆಸಬೇಕಾದ್ರೆ ಇದು ಕಾಲಾವಕಾಶ ಕಾಲಾವಕಾಶ ಬೇಕಾಗ್ತದೆ. ಯಾಕಂದ್ರೆ ನಮ್ಮ ನಿಮ್ಮ ಬ್ಯಾಂಕ್ಗಳ ಸಂಸ್ಥೆಗಳು ಯಾವ ಇಲ್ಲ ಮತ್ತು ಅದನ್ನು ದುಡ್ಡು ತಂದು ಹಾಕಬೇಕಾದ್ರೆ it will take its own time ಅನ್ನುವಂಥ ಒಂದು ಸಂದರ್ಭದಲ್ಲಿ ನಾನು ಸ್ವಲ್ಪ ವೇಳೆ ಇದ್ದರೆ ಸರಿ ಆಗ್ತೈತೆ ನೋಡ್ರಿ ಅನ್ನೋ ಮಾತನ್ನ ಅವ್ರ ಗಮನಕ್ಕೆ ತಂದೆ. ಇಲ್ಲ, ಇದನ್ನ ಅವರಾಗಿ ಹೇಳ್ತಾ ಇದ್ರೆ ಅದನ್ನ ನಡೆಸುವಂಥ ಮನಸ್ಸು ಮಾಡೋಣ ಅನ್ನೋ ಮಾತನ್ನ ಈ ಹಿರಿಯ ಸಹೋದರ ಆಗಿರ್ತಕ್ಕಂಥ ಎ ಬಿ ಪಾಟೀಲ್ ನನ್ನ ಗಮನಕ್ಕೆ ತಂದರು. ತಂದ ನಂತರ ನಾನು ಒಂದು ಮಾತನ್ನು ಹೇಳಿದ್ನೆ, ಇಲ್ಲ ಈಗ ಅಣ್ಣಾಸಾಬಣ್ಣ ಜೊಲ್ಲೆ ಅವ್ರು ನಡ್ಸಕತ್ತಾರ, ನೀವು ಇನ್ನೊಮ್ಮೆ ಹೋಗಿ ಅವ್ರಿಗೆ ಹೇಳ್ರಿ, ಇವರು ಅಣ್ಣಾಸಾಬಣ್ಣ ಜೊಲ್ಲೆ ಮತ್ತು ನಿರ್ದೇಶಕ ನಡುವೆ ಏನಾದರೂ ವ್ಯತ್ಯಾಸಗಳು ಅಥವಾ ಏನಾದರೂ ಸಮಸ್ಯೆಗಳು ಉಂಟಾಗಿದ್ರೆ ಅದನ್ನು ಪರಿಹಾರ ಮಾಡೋದ್ರ ಮುಖಾಂತರ ಅಲ್ಲಿ ಅವ್ರಿಗೆ ನಡೆಸ್ರಿ ಅನ್ನುವಂಥ ಹೇಳೋ ಮಾತನ್ನ ಹೇಳೋ ಪ್ರಯತ್ನ ಮಾಡ್ರಿ, ಅದನ್ನ ಮುಗಿಸೋ ಪ್ರಯತ್ನ ಮಾಡ್ರಿ ಅನ್ನೋದು ಮಾತನ್ನು ಹೇಳಿದ್ ನಾನು. ಆಯ್ತು ರಮೇಶ, ಹಂಗಾದ್ರೆ ಒಂದು ಹತ್ತು ದಿವಸ ಟೈಮ್ ಕೊಡು, ಮತ್ತೊಮ್ಮೆ ನಾ ಅವ್ರಿಗೆ ಹೋಗಿ ಹೇಳಿ ಬರ್ತೇನೆ ಅನ್ನೋ ಮಾತನ್ನು ಸಹಿತ ಹೇಳಿದರು. ಅದರ ನಂತರ ಅವ್ರು ಹೋಗಿ ಅಣ್ಣಾಸಾಬಣ್ಣ ಜೊಲ್ಲೆ ಅವ್ರಿಗೆ ಭೇಟಿಯಾಗಿ, ಇಲ್ಲ ಮತ್ತು ಅವ್ರನ್ನ ಯಾಕೆ ಬಿಡಾಕತ್ತಿದಿ, ಅವ್ರನ್ನ ಕರ್ಕೊಂಡು ಚೆನ್ನಾಗಿ ನಡೆಸು ಮಾಡು ಅನ್ನುವಂಥ ಮಾತನ್ನು ಇವ್ರು ಹೇಳಿದ್ರು. ಆದರೆ ಅಣ್ಣಾಸಾಬಣ್ಣ ಅದಕ್ಕೆ ಏನು ಉತ್ತರ ಕೊಟ್ಟರು ನನಗೆ ಗೊತ್ತಾಗಲಿಲ್ಲ. ಅದಕ್ಕೆ ಮತ್ತೆ ತಿರುಗಿ ಮರಳಿ ಎ ಬಿ ಪಾಟೀಲ್ರು ನನಗೆ ಹಿರಿಯ ಸಹೋದರಾಗಿದ್ದಾಗ ಎ ಬಿ ಪಾಟೀಲ್ರು ಬಂದು ನನಗೆ ಫೋನ್ ಮಾಡಿದರು. ಇಲ್ಲ ಮತ್ತು ನೀ ಒಂದು ದಿವ್ಸ ಬರ್ಬೇಕಪ್ಪ, ಇಬ್ರು ಕೂಡ್ಬೇಕಂತಂದ್ರು. ಆಯ್ತು ಬರ್ತೀನಿ ಅಂತಂದೆ. ಅಂದಾಗ ಅವರು ಹೋಗಿ ನಾನು ಭೇಟಿ ಆದ್ನಿ. ಭೇಟಿ ಆದಾಗ ನಾನಿದ್ನಿ, ನಿಖಿಲ್ ಇದ್ದ, ಒಂದು ರಾಜೀವ್ ಪಾಟೀಲ್ ಇದ್ರು, ಪೃಥ್ವಿ ಕತ್ತಿ ಇದ್ದ, ಪವನ್ ಕತ್ತಿ ಇದ್ದ, ಎಲ್ಲರೂ ಕೂಡ ಚರ್ಚೆ ಮಾಡಿದ್ವಿ. ಉದ್ದೇಶ ಇಷ್ಟೇ, ಅವು ಚರ್ಚೆ ಮಾಡಿದಾಗ ನಾನು ಹೇಳಿದೆ, ಈಗ ಒಂದು ಕಡೆ ಹೋಗಿ ಅಟ್ಯಾಚ್ಮೆಂಟ್ ಆಗ್ಯಾರ, ಮತ್ತು ಅವರೆಲ್ಲ ಅಲ್ಲಿಂದ ತಂದು ಮಾಡಿ ಇದೆಲ್ಲ ಮಾಡೋದಕ್ಕಿಂತ ಅಲ್ಲೇ ಮುಂದುವರೆ ವರೆದು ಒಳ್ಳೆಯದು ಅನ್ನುವಂಥ ಮಾತನ್ನು ಹೇಳಿದಾಗ ಅವರು ಇಲ್ಲ, ನಾನು ಹೋಗಿ ಮಾಡಿ ಮಾತಾಡಿನಿ, ಅವ್ರಿಗೆ ಅವ್ರ ಜೊತೆ ನಾನು ನಡ್ಸೋಕೆ ಆಗೋದಿಲ್ಲ ಮಾತನ್ನು ಹಿಂಗೇನೋ ಅವರು ಹೇಳಿದ್ರ ಅನ್ನೋ ಮಾತನ್ನು ನನಗೆ ಗಮನಕ್ಕೆ ತಂದರು. ಮತ್ತು ಹಂಗಾರೆ ಈಗ ಹೆಂಗೆ ಮಾಡೋದು ನೀವು ಹೇಳ್ರಿ. ಆ ಪ್ರಕಾರ ಅವರಂದ್ರು ಇಲ್ಲ, ಇದನ್ನು ನಾವೆಲ್ಲರೂ ಕೂಡ ಸರಿ ಮಾಡ್ಕೊಂಡು ಹೋಗೋಣ ಅನ್ನುವಂಥ ಮಾತನ್ನು ಹೇಳಿದಾಗ ನಾನು ಸಹಿತ ಒಪ್ಕೊಂಡಿದ್ದೀನಿ, ಅವರು ಒಪ್ಕೊಂಡಿದ್ರು. ಆದರೆ ಈ ಗನ್ ಪಾಯಿಂಟ್ ಅಂತಾರಲ್ಲ, ಗನ್ ಪಾಯಿಂಟ್ ಇಟ್ಟು ನಾಳೆ ಬೇಕು ನಾಳೆ ಬೇಕು ದುಡ್ಡು ಬೇಕು ಅನ್ನುವಂಥ ಲೆಕ್ಕಕ್ಕೆ ಬಂದರೆ ಇವತ್ತು ನಮ್ಮ ಮತ್ತೆ ಬ್ಯಾಂಕ್ ಇಲ್ಲ. ಬಹುಶಃ ಇನ್ವೆಸ್ಟ್ ಮಾಡಿರ್ತಾರೆ ಎಲ್ಲರೂ. ಆಬ ಎ ಬಿ ಪಾಟೀಲ್ ಸಹಿತ ಒಂದು ಇಪ್ಪತ್ತು ಇಪ್ಪತ್ತೈದು ಕೋಟಿ ಹಣವನ್ನು ತಯಾರಿಟ್ಟಿದ್ರು. ನಾನು ಸಹಿತ ಒಂದು ಮೂವತ್ತೈದು ನಲವತ್ತು ಕೋಟಿ ಹಣ ಎಲ್ಲ ಜೋಡಣೆ ಮಾಡಿ ತಯಾರು ಮಾಡಿದ್ದೀವಿ. ಮತ್ತು ಏನಾಗ್ತದೆ, ಎಲ್ಲ ಬ್ಯಾಂಕ್ನವರು ಇನ್ವೆಸ್ಟ್ ಮಾಡಿರ್ತಾರೆ ಹೊರಗಡೆ, ಅವ್ರು ತಿರುಗಿ ತೊಗೊಂಬ ಅಂದ ತಕ್ಷಣ ಇಮಿಡಿಯೇಟ್ ನಾವು ತೊಗೊಂಬರ್ಬೇಕಾದ್ರೆ ಒನ್ ಪರ್ಸೆಂಟು ಅವರು ಡಿಡಕ್ಟ್ ಮಾಡಿ ಹಣ ಕೊಡುವಂಥ ವ್ಯವಸ್ಥೆ ಮಾಡ್ತಾರೆ. ಅದು ಲಾಸ್ ಆಗ್ತೈತಿ. ಅದಕ್ಕೆ ನಮ್ಮ ಕಾಲಾವಕಾಶ ಕೇಳಿದರು. ಆ ಪ್ರಕಾರ ಬುಧವಾರ ಗುರುವಾರ ದಿವಸ ಅಥವಾ ಮಂಗಳವಾರ ಒಂದು ಥೋಡೆ ಬರ್ತಾವ, ಬುಧವಾರ ಬುಧವಾರ ಒಂದು ಥೋಡೆ ಬರ್ತಾವ, ಗುರುವಾರ ಒಂದು ಥೋಡೆ ಬರ್ತಾವ. ಅದಕ್ಕೆ ಅದು ಸರಿ ಮಾಡೋಣ ಅನ್ನೋಂಥ ಮಾತಿನಾಗ ಅವರು ನಾವು ಕೂಡಿ ಎಲ್ಲರೂ ಹೇಳಿದಾಗ ಅದನ್ನು ಸ್ವಂತ ಮನಸ್ಸಿನ ಎಲ್ಲ ಸಹೋದರ ಮಿತ್ರರಾಗಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಒಪ್ಕೊಂಡಿದ್ರು. ಆದರೆ ಇದು ಯಾವ ಉದ್ದೇಶಕ್ಕಾಗಿ ಮತ್ತು ಈ ಕಡೆ ಬಿಟ್ಟು ಆ ಕಡೆ ಹೋದರು ಅನ್ನೋದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಆದರೆ ಒಂದು ಹದಿನೈದು ಹದಿನೈದು ದಿನಗಳಾಗಿರ್ ಹಿಂದೆ ಆಗಿರ್ತಕ್ಕಂಥ ಒಂದು ನಡೆದಂಥ ಘಟನೆ, ಒಂದು ಕಾಲಾವಕಾಶ ಮಾತ್ರ ಬೇಕಾಗಿತ್ತು. ಆದರೆ ಅಷ್ಟೊಂದು ದೊಡ್ಡ ಹಣ, ಯಾಕಂದರೆ ನೂರ ನೂರ ಐವತ್ತು ಕೋಟಿ ಹಣ ಇವತ್ತು ಇಮಿಡಿಯೇಟ್ ಆಗಿ ತರುವಂಥ ಒಂದು ಸಶಕ್ತವಾಗಿರ್ತಕ್ಕಂಥ ಬ್ಯಾಂಕ್, ನಮ್ಮ ಸ್ವಂತ ಬ್ಯಾಂಕ್ ಆಗಲಿ, ಇನ್ನೊಬ್ರ ಕಡೆ ನಮ್ಮ ಅವ್ರು ಎ ಬಿ ಪಾಟೀಲ್ ಕಡೆ ಆಗಲಿ, ನಮ್ಮ ಕಡೆ ಆಗಲಿ ಅಂಥ ಬ್ಯಾಂಕ್ಗಳು ಇಲ್ಲ ಅನ್ನುವಂಥ ಮಾತಿನಲ್ಲಿ ಪ್ರಯತ್ನ ಮಾಡಿ ಎಲ್ಲ ರೆಡಿ ಮಾಡಿದ್ದೀವಿ. ಅಷ್ಟರೊಳಗೆ ಅವರು ಈ ನಿರ್ಣಯವನ್ನು ತಗೊಂಡ್ರು. ಇಷ್ಟೇನು ಅವ್ರು ನಡೆಸ್ತಾ ಇದ್ದಾರೆ. ಒಟ್ಟು ಸಂಸ್ಥೆ, ನಮ್ಮ ತಾಲೂಕಿನ ಸಂಸ್ಥೆ ವ್ಯವಸ್ಥಿತವಾಗಿ ನಡೀಲಿ, ಅವ್ರು ಒಳ್ಳೇದಾಗಲಿ, ಅದು ನಡ್ಸ್ಕೊಂಡು ಹೋಗಲಿ, ಎಲ್ಲ ರೀತಿಯ ಸಹಾಯ ಸಹಕಾರ ನಮ್ಮದು ಇರ್ತದೆ ಅನ್ನೋ ಮಾತನ್ನು ಹೇಳ್ತೀವಿ.
ಅಲ್ಲ, ಈಗ ನಿಮ್ಗೇನು ಬೇಜಾರಾಗಿಲ್ಲ?
ಏನು ಬೇಜಾರಂತೆ ಆಗುವಂಥ ಪ್ರಶ್ನೆನೇ ಇಲ್ಲ. ಸಂಸ್ಥೆ ಚೆನ್ನಾಗಿ ನಡೆದ್ರೆ ಸಾಕು ಅನ್ನುವಂಥ ಒಂದು ಮಾನಸ
ಮತ್ತು ಈಗ ಅವ್ರು ಬಿಟ್ಟು ಬಂದ್ಮ್ಯಾಗ ಈಗ ಅವ್ರು ಬಿಟ್ಟು ಬಂದ್ಮ್ಯಾಗ in between M L A of Aribhavi constituency openly said within a week they will come back.
ಮನೋಸ್ಥಿತಿ ಇದೆ, ಮನೋಸ್ಥಿತಿ ಇದೆ. hmm hmm Hmm
Those who
ಅಲ್ಲಲ್ಲ, ಅದು ಇದಕ್ಕೆ ಕೇವಲ ಸಂಸ್ಥೆಯನ್ನ ಗಮನದಲ್ಲಿ ಇಟ್ಕೊಳ್ಳೋ ಅಷ್ಟೇ ಇಟ್ಕೊಳ್ಳೋದನ್ನೇ, ರಾಜಕಾರಣ ಇದ್ರೊಳಗೆ ಇರ್ತದೆ. ರಾಜಕೀಯವಾಗಿ ಕೆಲವೊಂದು ಬರುವಂಥ ನಮ್ಮ ಈ ಹುಕ್ಕೇರಿ ತಾಲೂಕಿನ ರಾಜಕಾರಣ ಒಂದು ವ್ಯವಸ್ಥೆಯಲ್ಲೂ ಸಹಿತ ಅವರು ಬರುವಂಥ ಎಲೆಕ್ಟ್ರಿಕ್ ಸೊಸೈಟಿ ಎಲೆಕ್ಷನ್ ಆಗ್ಬೋದು, ಆದರೆ ನಮಗೆ ಸಮಸ್ಯೆ ಆಗ್ಬೋದು, ಅದಕ್ಕೆ ಎಲ್ಲಾದರೂ ಒಂದು ಕಡೆ ಸರಿ ಮಾಡ್ಕೊಂಡು ಲೆಕ್ಕಕ್ಕೂ ಅದು ಹೊಂದಾಣಿಕೆ ಆಗಿರ್ಬೋದು. ಅದ್ರ ಬಗ್ಗೆ ನಾನು ಅಲ್ಲುಗಳಾಗಿಲ್ಲ. ಬಟ್ ಅದ್ರ ಬಗ್ಗೆ ಅದ- ಅದರ ಮಾಹಿತಿ, ನಿಖರವಾಗಿರ್ತಕ್ಕಂಥ ಮಾಹಿತಿ ನನಗೆ ಯಾವುದೂ ಇಲ್ಲ. ಬಂದರು ಈಗ ತಾಲೂಕಿನ ಜನತೆಯಲ್ಲಿ ಏನಾಗ್ಯದ, ಬಂದ್ರೆ ಯಾಕ ಹೋದ್ರೆ ಯಾಕ ಅನ್ನುವಂಥ ಒಂದು ಪ- ಯಕ್ಷ ಪ್ರಶ್ನೆ ಜನರಲ್ಲಿ ಉಳಿದು ಬಿಟ್ಟದ. ಅದಕ್ಕೆ ಇವತ್ತು ಆ, ಹಣಕಾಸು.